ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಹಿಂದಿನ ಸಂಚಿಕೆಯಲ್ಲಿ ಅನೇಕ ವಿಷಯಗಳನ್ನು ಯಾವ ರೀತಿ ಗೋಪಿಚಂದನದಿಂದ ಊರ್ಧ್ವಪುಂಡವನ್ನು ಯಾವ ಆಕಾರದಲ್ಲಿ ಯಾವ ಪರಿಮಾಣದಲ್ಲಿ ಧರಿಸಬೇಕು ಅಂತ ತಿಳಿದಾಯಿತು. ಇನ್ನು ಮುಂದಕ್ಕೆ ಯಾವ ಬೆರಳಿನಿಂದ ಧರಿಸಬೇಕು ಅನ್ನೋ ಒಂದು ವಿಷಯಕ್ಕೆ ಬರೋಣ. ನಮ್ಮ ಕೈ, ಎಡಗೈ ಬಲಗೈ, ಯಾವ ಕೈಯಲ್ಲಿ ಧರಿಸಬೇಕು? ಎಡಗೈ ಯಾವತ್ತಿಗೂ ಕೂಡ ವರ್ಜ್ಯ. ಎಡಗೈ ಯಾವತ್ತೂ ಕಡಿಮೆ ಉಪಯೋಗಿಸ್ಬೇಕು ಎಲ್ಲ ಕಡೆ. ಅನಿವಾರ್ಯ ಅನ್ನೋ ಸ್ಥಿತಿಯಲ್ಲಿ ಎಡಗೈ ಉಪಯೋಗ. ಯಾವತ್ತೂ ಬಲಗೈಯನ್ನೇ ಉಪಯೋಗಿಸ್ಕೊಂಡು ಕೆಲಸವನ್ನು ಮಾಡಬೇಕು. ಅದರಲ್ಲಿ ಬಲಗೈನಲ್ಲಿ 5 ಬೆರಳುಗಳು ಗೊತ್ತಿದೆ ನಮಗೆ. ಆದರೆ ಯಾವ ಬೆರಳಿನಿಂದ ಹಚ್ಕೊಳ್ಬೇಕು ಊರ್ಧ್ವಪುಂಡ್ರವನ್ನು ಅಂತ ಬಂದಾಗ ಒಂದೊಂದು ಬೆರಳುಗಳಿಗೂ ಒಂದೊಂದು ಫಲ ಇದೆ. ಹಾಗಾಗಿ ಎಲ್ಲ ಬೆರಳುಗಳಿಂದಲೂ ನಾವು ಊರ್ಧ್ವಪುಂಡವನ್ನು ಹಚ್ಕೊಳ್ಬೋದು. ಆದರೆ ಅದರಲ್ಲಿ ಗಮನಿಸಬೇಕಾಗಿದ್ದು ಶಾಸ್ತ್ರಗಳನ್ನು ವಿಶೇಷವಾಗಿ. ಯಾಕೆಂದರೆ ಯಾವ ಯಾವ ಶಾಸ್ತ್ರದಲ್ಲಿ ಯಾವ ಯಾವ ರೀತಿ ವಿಚಾರ ಮಾಡಿದ್ದಾರೆ ಅಂತ. ಯಾಕೆಂದರೆ ಎಷ್ಟೋ ಜನ ಮಧ್ಯ ಬೆರಳಿನಲ್ಲಿ ಹಚ್ಕೊಳ್ಬಾರ್ದು ಅಂತ ಕೇಳಿರ್ತಾರೆ. ಅದು ನಿಜವೂ ಕೂಡ ಮಧ್ಯದ ಬೆರಳಿನಲ್ಲಿ ಊರ್ಧ್ವಪುಂಡವನ್ನು ಹಚ್ಕೊಳ್ಬಾರ್ದು ಅಂತ ಇದೆ ಶಾಸ್ತ್ರದಲ್ಲಿ. ಆದರೆ ಇವುಗಳನ್ನೆಲ್ಲ ಹೇಗೆ ಅರ್ಥೈಸ್ಕೊಳ್ಬೇಕು ಅಂತ ಈಗ ಗಮನಿಸೋಣ. ಮೊದಲಿಗೆ ನಾವು ಒಂದೊಂದು ಶಾಸ್ತ್ರ ವಚನವನ್ನು ಉಲ್ಲೇಖ ಮಾಡ್ತಾ ಅದನ್ನು ಚಿಂತಿಸ್ತಾ ಹೋಗೋಣ. ಬ್ರಹ್ಮಾಂಡ ಪುರಾಣದಲ್ಲಿ ಒಂದು ಮಾತು ಬಂದಿದೆ. ಅಂಗುಷ್ಠ ಪುಷ್ಟಿದ ಪ್ರೋಕ್ತೋ ಮಧ್ಯಮಾಯುಷ್ಕರೀ ತಥಾ ಅನಾಮಿಕಾನ್ನದ ನಿತ್ಯಂ ಮುಕ್ತಿದಾ ತರ್ಜನಿ ಸ್ಮೃತ ಅಂತ. ಅಂಗುಷ್ಠ ಅಂದರೆ ಹೆಬ್ಬೆರಳಿಂದಲೂ ಹಚ್ಕೊಳ್ಬೋದಂತೆ ಊರ್ಧ್ವಪುಂಡವನ್ನು. ಹೆಬ್ಬೆರಳಿನಿಂದ ಹಚ್ಕೊಂಡ್ರೆ ಏನು ಪುಷ್ಟಿ ಸಿಗತ್ತಂತೆ ದೇಹಕ್ಕೆ, ಇದೇ ಫಲ. ಹಾಗಾಗಿ ಹೆಬ್ಬೆರಳಿನಿಂದ ಊರ್ಧ್ವಪುಂಡವನ್ನು ಹಚ್ಕೊಳ್ಬೋದು, ತಪ್ಪಿಲ್ಲ. ಇನ್ನು ಮಧ್ಯ ಬೆರಳಿನಿಂದ ಹಚ್ಚಿಕೊಂಡ್ರೆ ಆಯುಷ್ಯ ಅಭಿವೃದ್ಧಿ ಅಂತ ಫಲ ಹೇಳ್ತಾರೆ. ಇನ್ನು ಅನಾಮಿಕ ಅಂದರೆ ಉಂಗುರದ ಬೆರಳು, ಅನಾಮಿಕ ಬೆರಳಿನಿಂದ ಹಚ್ಚಿಕೊಂಡ್ರೆ ಪ್ರತಿನಿತ್ಯ ನಮಗೆ ಅನ್ನದ ವಿಶೇಷವಾದ ಅನ್ನಭಾಗ್ಯ, ನಮಗೆ ಭೋಜನ ಲಾಭ ಅನ್ನೋದೇ ಫಲ.
ಇನ್ನು ತರ್ಜನಿ ಅಂದರೆ ತೋರು ಬೆರಳೇನಿದೆ ಅದರಿಂದ ಊರ್ಧ್ವಪುಂಡವನ್ನು ಧರಿಸಿದಾಗ ಮೋಕ್ಷಕ್ಕೆ ದಾರಿ ಅಂತ. ಹಾಗಾಗಿಯೇ ಗೋಪಿಚಂದನದಿಂದ ತೆಗೆದಾದ ಮೇಲೆ ನಾವು ತರ್ಜನಿಯಿಂದ ತಕ್ಷಣ ಎತ್ಕೊಳ್ತೀವಿ. ಸಾಮಾನ್ಯವಾಗಿ ಕೆಲವರಿಗೆ ಹವ್ಯಾಸ ಇರುತ್ತೆ, ತಕ್ಷಣ ತರ್ಜನಿ ಬೆರಳು ತೋರು ಬೆರಳನ್ನು ಉಪಯೋಗಿಸ್ಕೊಳ್ತಾರೆ, ತಪ್ಪಿಲ್ಲ, ಅದು ಮೋಕ್ಷಪ್ರದ ಅಂತ ಹೇಳಿದ್ದಾರೆ. ಅದರಿಂದ ಹಚ್ಚಿಕೊಂಡ್ರೆ. ಹಾಗಾಗಿ 4 ಬೆರಳುಗಳ ಬಗ್ಗೆ ಇಲ್ಲಿ ತಿಳಿಸಿದ್ರು. ಹೆಬ್ಬೆರಳು, ತೋರು ಬೆರಳು, ಮಧ್ಯದ ಬೆರಳು, ಉಂಗುರದ ಬೆರಳು. ಕೊನೆ ಬೆರಳು ಬಗ್ಗೆ ಇಲ್ಲಿ ತಿಳಿಸ್ಲಿಲ್ಲ. ಹಾಗಾಗಿ ಈ ಪ್ರಮಾಣದ ಪ್ರಕಾರ ಕೊನೆ ಬೆರಳಿನಿಂದ ಊರ್ಧ್ವಪುಂಡ್ರ ಹಚ್ಕೊಳ್ಬಾರ್ದು ಅಂತ ಅನಿಸ್ತಾ ಇದೆ ಈ ಪ್ರಮಾಣ ನೋಡಿದಾಗ. ಆದರೆ ಇನ್ನೊಂದು ಮಾತಿಗೆ ಹೋದಾಗ ಭರದ್ವಾಜ ಋಷಿಗಳು ಹೇಳ್ತಾರೆ, ಊರ್ಧ್ವಪುಂಡ್ರ ವಿಧೌ ಮೋಕ್ಷಂ ಅಂಗುಷ್ಠಂ ತರ್ಜನಿ ಶ್ರಿಯಂ. ಅಂಗುಷ್ಠದಿಂದ ಹಚ್ಚಿಕೊಂಡ್ರೆ ಅಂದ್ರೆ ಹೆಬ್ಬೆರಳಿನಿಂದ ಹಚ್ಚಿಕೊಂಡ್ರೆ ಮೋಕ್ಷ ಸಿಗತ್ತೆ, ತೋರು ಬೆರಳಿನಿಂದ ಹಚ್ಚಿಕೊಂಡ್ರೆ ಸಂಪತ್ತಿನ ಲಾಭ, ಮಧ್ಯ ಬೆರಳಿನಿಂದ ಹಚ್ಚಿಕೊಂಡ್ರೆ ಪಶು ಸಂಪತ್ತು ಅಂದ್ರೆ ಗೋ ಸಂಪತ್ತು, ಪುತ್ರ ಸಂತಾನ ಎಲ್ಲ ಲಭ್ಯ. ಅದರಿಂದ ನಡು ಬೆರಳಿನಿಂದ ಹಚ್ಚಿಕೊಳ್ಬೇಕು. ಇನ್ನು ಉಂಗುರದ ಬೆರಳಿನಿಂದ ಹಚ್ಚಿಕೊಂಡ್ರೆ ಐಶ್ವರ್ಯ ಲಾಭ ಅಂತ ಹೇಳ್ತಾರೆ. ಇನ್ನು ಕಿರು ಬೆರಳಿನಿಂದ ಹಚ್ಚಿಕೊಂಡ್ರೆ ಎಲ್ಲರೂ ನಮ್ಮ ವಶ ಆಗ್ತಾರೆ. ಹೀಗೆ 5 ಬೆರಳುಗಳಿಂದ ಹಚ್ಚಿಕೊಂಡಾಗಲೂ ಒಂದೊಂದು ವಿಶೇಷ ಫಲಗಳು ಇದ್ದೇ ಇದೆ. ಹಾಗಾಗಿ ಭರದ್ವಾಜರ ಪ್ರಕಾರ ಯಾವ ಬೆರಳು ಕೂಡ ಫಲವನ್ನು ಕೊಡೋದಿಲ್ಲ ಅಂತಿಲ್ಲ, ಎಲ್ಲ ಬೆರಳುಗಳು ಕೂಡ ಫಲ ಕೊಡುತ್ತೆ, ಯಾವುದನ್ನು ವರ್ಜ್ಯ ಅಂತ ಮಾಡೋ ಹಾಗಿಲ್ಲ. ಆದರೆ ಒಂದು ಎಚ್ಚರದಲ್ಲಿರಬೇಕು. ಕೆಲವರು ಕಡ್ಡಿ ತಗೊಂಡು ಹಚ್ಕೊಳ್ಳೋದಿದೆ, ಮತ್ತೆ ಅನೇಕ ರೀತಿ ಅನೇಕ ಪ್ರಕಾರವಾಗಿ ಹಚ್ಕೊಳ್ಳೋದಿದೆ. ಯಾವ ರೀತಿನೂ ಕೂಡ ಹಚ್ಚಿಕೊಳ್ಬಾರ್ದು, ಬೆರಳಿನ ಮುಖಾಂತರವೇ ಹಚ್ಚಿಕೊಳ್ಳಬೇಕು ಅನ್ನೋದು ಈ ಪ್ರಮಾಣವನ್ನು ಗಮನಿಸಿದಾಗ ನಮಗೆ ತಿಳಿಯುವಂಥ ವಿಷಯ. ಇನ್ನು ಇನ್ನೊಂದು ಗ್ರಂಥದಲ್ಲಿ ತಿಳಿಸೋದು ಹೀಗೆ, ಬಲಗೈ ಬೆರಳುಗಳನ್ನು ಬಳಸ್ಕೊಂಡೇ ನೀವು ಊರ್ಧ್ವಪುಂಡ್ರವನ್ನು ಧರಿಸಬೇಕು. ಅದರಲ್ಲಿ ಉಂಗುರದ ಬೆರಳಿನಿಂದ ಹಚ್ಚಿಕೊಂಡ್ರೆ ಸಂಪತ್ತಿನ ಲಾಭ, ಹಾಗೆ ನಮಗೆ ಏನು ಅಪೇಕ್ಷೆ ಪಡ್ತೀವಿ ಅಂತ ಫಲಗಳು ನಮಗೆ ಅದರಿಂದ ದೊರಕುತ್ತಾ ಇದೆ. ಅಷ್ಟೇ ಅಲ್ಲ, ತೋರು ಬೆರಳಿನಿಂದ ಹಾಗೆ ಹೆಬ್ಬೆರಳಿನಿಂದ ಹಚ್ಚಿಕೊಂಡ್ರೆ ಮೋಕ್ಷ ಲಾಭ. ಇನ್ನು ಕಿರುಬೆರಳಿನಿಂದ ಹಚ್ಚಿಕೊಂಡ್ರೆ ಪುಷ್ಟಿ ನಮಗೆ ದೇಹಕ್ಕೆ ಸಿಗತ್ತೆ. ಆದರೆ ಮಧ್ಯದ ಬೆರಳು ಮಾತ್ರ ನಿಷಿದ್ಧ, ಮಧ್ಯದ ಬೆರಳಿನಿಂದ ಹಚ್ಚಿಕೊಳ್ಳಬಾರದು ಅಂತ ಇದೆ. ನಾರದೀಯ ವಚನವೂ ಕೂಡ ಇದೆ. ನಾರದೀಯ ಪುರಾಣದಲ್ಲಿ ಊರ್ಧ್ವಪುಂಡ್ರಸ್ಯ ಕರಣೆ ನಿಷಿದ್ಧ ಮಧ್ಯಮಾಂಗುಲಿ, ಊರ್ಧ್ವಪುಂಡ್ರ ಹಚ್ಚಿಕೊಳ್ಳಬೇಕಾದ್ರೆ ಮಧ್ಯಮ ಬೆರಳು ನಿಷಿದ್ಧ ಅಂತ. ಇದನ್ನೆಲ್ಲ ಹೇಗೆ ಜೋಡಿಸ್ಕೊಳ್ಳೋದು? ಒಂದು ಕಡೆ ಕಿರು ಬೆರಳನ್ನು ಬಿಟ್ಟರು, ಇನ್ನೊಂದು ಕಡೆ 5 ಬೆರಳಿಂದಲೂ ಹಚ್ಕೊಳ್ಳಿ ಫಲ ಇದೆ ಅಂದರು, ಇನ್ನೊಂದು ಕಡೆ ವಿಚಾರ ಮಾಡಿದಾಗ ಮಧ್ಯದ ಬೆರಳಿನಿಂದ ಹಚ್ಕೊಳ್ಬೇಡಿ ಅಂತಂದ್ರು. ಹೀಗೆ ಮೂರ್ ಮೂರ್ ಥರ ಇದ್ರೆ ನಾವು ಯಾವುದನ್ನ ಪರಿಪಾಲಿಸಬೇಕು ಅಂದಾಗ ಅದು ಮಧ್ಯದ ಬೆರಳಿನಿಂದ ಹಚ್ಕೊಳ್ಬೇಡಿ ಅಥವಾ ಕಿರುಬೆರಳಿಂದ ಹಚ್ಕೊಳ್ಬೇಡಿ ಅಂತ ಹೇಳಿದ ಉದ್ದೇಶ ಏನು ಅಂದರೆ, ನಿಮಗೆ ಮೋಕ್ಷ ಅನ್ನೋದು ಫಲ ಮುಖ್ಯ, ನಮಗೆ ಲೌಕಿಕ ಫಲ ಮುಖ್ಯ ಅಲ್ಲ. ಏನೋ ಐಶ್ವರ್ಯ ಸಿಗತ್ತೆ, ದುಡ್ಡು ಸಿಗತ್ತೆ, ಆಯುಷ್ಯ ಹೆಚ್ಚಾಗತ್ತೆ, ಇಂಥ ಸಾಮಾನ್ಯವಾದ ಕಾಮನೆಗಳನ್ನು ಇಟ್ಟುಕೊಂಡು ಮನಸ್ಸಿನಲ್ಲಿ ನಾವು ಹಚ್ಕೊಳ್ಳೋದಲ್ಲ. ಆದ್ದರಿಂದಲೇ ಮಧ್ಯ ಬೆರಳು ಕಿರುಬೆರಳನ್ನು ಯಾಕೆ ನಿಷೇಧ ಮಾಡಿದ್ದಾರೆ ಅಂದರೆ, ಅದರಿಂದ ಮೋಕ್ಷ ಪ್ರಾಪ್ತಿ ಏನಿಲ್ವಲ್ಲ, ಮೋಕ್ಷ ಅದರಿಂದ ಏನು ಸಿಗಲ್ಲ, ಅದಕ್ಕೆ ಅನುಕೂಲವಾಗಿ ನಮಗೇನು ದಾರಿ ಸಿಗಲ್ಲ. ಅದರಿಂದ ಹಾಗಾಗಿ ಮಧ್ಯದ ಬೆರಳು ಕಿರುಬೆರಳನ್ನು ನಿಷೇಧ ಮಾಡಿದ್ದಾರೆ, ಬೇಡ ಅಂತ. ವಾಸ್ತವಿಕವಾಗಿ ಮಧ್ಯದ ಬೆರಳಿಂದ ಫಲನೇ ಇಲ್ಲ ಅಂತಿಲ್ಲ, ಅದರಿಂದಲೂ ಫಲ ಇದೆ, ಆಯುಷ್ಯ ಹೆಚ್ಚಾಗತ್ತೆ, ಕಿರುಬೆರಳಿಂದಲೂ ಕೂಡ ಸಂಪತ್ತು ಅಭಿವೃದ್ಧಿ ಆಗತ್ತೆ. ಹೀಗಾಗಿ ಎಲ್ಲ ಬೆರಳುಗಳಿಂದಲೂ ಹಚ್ಚಿಕೊಳ್ಳಬಹುದು. ಅದರಲ್ಲಿ ತರ್ಜನಿ ತೋರು ಬೆರಳೇನಿದೆ ಅದರಿಂದ ಹಚ್ಚಿಕೊಳ್ಬೋದು, ಚಿಂತೆ ಇಲ್ಲ. ಮತ್ತೆ ಉಂಗುರದ ಬೆರಳಿನಿಂದ ಹಚ್ಚಿಕೊಳ್ಬೋದು, ಚಿಂತೆ ಇಲ್ಲ. ಹಾಗಾಗಿ ಮಧ್ಯದ ಬೆರಳು ಕೊನೆ ಬೆರಳು ಸ್ವಲ್ಪ ಮರೆತು ಬಿಡಿ, ಯಾಕೆಂದ್ರೆ ಎರಡು ಕಡೆ ಇಲ್ಲ ಅಂತ ಹೇಳಿದಾರಲ್ಲ, ಬೇಡ ಅಂತ. ಹಾಗಾಗಿ ಅಂಗುಷ್ಟ ಹೆಬ್ಬೆರಳು, ತೋರು ಬೆರಳು, ಉಂಗುರದ ಬೆರಳು ಇವುಗಳಿಂದ ನಾವು ಆರಾಮಾಗಿ ಹಚ್ಚಿಕೊಳ್ಬೋದು, ಒಳ್ಳೊಳ್ಳೆ ಫಲವನ್ನು ನಾವು ಪಡ್ಕೊಳ್ಬೋದು. ಹೀಗೆ ನಮ್ಮ ಬೆರಳುಗಳನ್ನು ಬಿಟ್ಟು ಯಾವುದೋ ಕಡ್ಡಿಯನ್ನು ತಗೊಂಬಂದು ಅದರಿಂದ ಗೋಪಿಚಂದನದಿಂದಾಗಿ ಸಹಕಾರದಿಂದ ಊರ್ಧ್ವಪುಂಡ್ರವನ್ನು ಹಚ್ಚಿಕೊಳ್ಳೋದು ಸರಿಯಾದ ಕ್ರಮ ಅಲ್ಲ. ಹಾಗಾಗಿ ನಾವು ಗೋಪಿಚಂದನ ಧರಿಸಬೇಕಾದರೆ ಅದರಿಂದ ಊರ್ಧ್ವಪುಂಡಗಳನ್ನು ಸರಿಯಾಗಿ ತಿಳಿದುಕೊಂಡು ಆಯಾಯ ಬೆರಳುಗಳಿಂದಲೇ ಹಚ್ಚಿಕೊಳ್ಳೋದು ಸೂಕ್ತ ಅಂತ ತಿಳಿಬೇಕು. ಇನ್ನು ಮತ್ತೊಂದು ಮುಖ್ಯವಾದ ವಿಷಯ, ಯಾವಾಗ ನಾವು ಈ ಬೆರಳುಗಳಿಂದ ಊರ್ಧ್ವಪುಂಡ್ರವನ್ನು ಹಚ್ಚಿಕೊಳ್ತೀವಿ 12 ಕಡೆ, ಆಗ ಹಲವರಿಗೆ ಪ್ರಶ್ನೆ ಇರಬಹುದು, ಏನಂದರೆ ಹಣೆಯ ಮೇಲೆ ಯಾವಾಗ ಊರ್ಧ್ವಪುಂಡ್ರವನ್ನು ಹಚ್ಚಿಕೊಳ್ತೀವಿ ಅದನ್ನು ಹಾಗೆ ಮೆತ್ಕೊಳ್ಳೋದಲ್ಲ, ಎಲ್ಲ ಕಡೆ ಮೆತ್ಕೊಳ್ಳೋ ಥರ ಹಚ್ಕೊಳ್ಳೋದಲ್ಲ, ಅದರಲ್ಲೂ ಹಣೆಯ ಭಾಗದಲ್ಲಾಗಬೇಕಾದ್ರೆ ಮಧ್ಯದಲ್ಲಿ ಛೇದ ಮಾಡಬೇಕು ಅಂತ, ಅಂದರೆ ರಂಧ್ರ, ಆಚೆ ಈಚೆ ಉದ್ದ ರೇಖೆಗಳು ಕಾಣ್ತಾ ಇರಬೇಕು ಹಣೆಯಲ್ಲಿ, ಮಧ್ಯದಲ್ಲಿ ರಂಧ್ರ ಚೆನ್ನಾಗಿ ತೀಡಬೇಕು, ಖಾಲಿ ಜಾಗ ಇರಬೇಕು ಹಣೆಯ ಭಾಗದ ಮಧ್ಯದಲ್ಲಿ. ಯಾಕೆ ಖಾಲಿ ಇರಬೇಕು ಅಂದರೆ, ಖಾಲಿ ಇಲ್ಲದೆ ಹೋದರೆ ಶಾಸ್ತ್ರದ ಪ್ರಕಾರ ಅದನ್ನು ನಾಯಿ ಕಾಲು ಅಂತ ಅದನ್ನು ಕರೀತಾರೆ, ಹೋಲಿಸ್ತಾರೆ. ಅಲ್ಲಿ ದೇವರು ಬರೋದಿಲ್ವಂತೆ. ನಾವು ಯಾವಾಗ ಅದನ್ನು ಖಾಲಿ ಜಾಗ ಮಾಡ್ತೀವಿ ಮಧ್ಯದಲ್ಲಿ, ಆಗ ಭಗವಂತ ತಾನು ಲಕ್ಷ್ಮೀ ಸಹಿತನಾಗಿ ಅಲ್ಲಿ ಬಂದು ವಾಸ ಮಾಡ್ತಾನಂತೆ. ಹೀಗೆ ನಮ್ಮ ಹಣೆ ತುಂಬ ಪವಿತ್ರವಾದ ಸ್ಥಾನ ಆಗಬೇಕು. ದೇವರು ಲಕ್ಷ್ಮೀ ಸಹಿತನಾಗಿ ನಮ್ಮ ಹಣೆಗೆ ಬಂದು ಕೂಡಬೇಕು. ಕೂಡಬೇಕು ಅಂತಾದರೆ ಗೋಪಿಚಂದನದಿಂದ ಊರ್ಧ್ವಪುಂಡ್ರವನ್ನು ಹಣೆಗೆ ಹಚ್ಚಿಕೊಂಡಾಗ ಮಧ್ಯದಲ್ಲಿ ರಂಧ್ರ ಮಾಡಬೇಕು ಅಂತ. ಅಷ್ಟೇ ಅಲ್ಲ, ಎಲ್ಲಿಂದ ಶುರು ಮಾಡಿ ಎಲ್ಲಿವರೆಗೂ ಹೋಗಬೇಕು ಲಲಾಟ ಭಾಗದಲ್ಲಿ ಅಂದರೆ ನಾಸಿಕಾ ಮೂಲ ಪ್ರದೇಶ. ನಾಸಿಕಾ ಮೂಲ ಅಂದರೆ ಮೂಗಿನ ತುದಿ ಭಾಗ ಅಂತ ಅರ್ಥ. ಮೂಗಿನ ತುದಿ ಭಾಗ, ಮೂಗಿನ ಮೇಲಿನ ಭಾಗ, ಇನ್ನು ತಲೆ ಕೂದಲು ಸಿಗೋ ತನಕ ಮೇಲೆ, ಅಂದರೆ ಹಣೆಯ ಮೇಲೆ ತಲೆ ಕೂದಲು ಸಿಗುತ್ತಲ್ಲ ಅಲ್ಲಿವರೆಗೆ ಎಲ್ಲಿಂದ ಹಚ್ಕೊಳ್ಬೇಕು ಅಂದಾಗ ಕೆಲವರು ನಾಸಿಕಾ ಮೂಲದಿಂದಲೇ ಶುರು ಮಾಡಿಬಿಡ್ತಾರೆ. ಆದರೆ ಹಾಗಿಲ್ಲ, ಮೂಗಿನ ತುದಿಯಿಂದ ಹಚ್ಕೊಳ್ಳೋದಲ್ಲ. ಅದೇನು ಹೇಳಿದ್ದಾರೆ ಶಾಸ್ತ್ರದಲ್ಲಿ ಅಂದರೆ, ಮಧ್ಯಭಾಗ ಏನಿದೆ ಅಂದರೆ ಹುಬ್ಬಿನ ಮಧ್ಯಭಾಗ ಏನಿದೆಯಲ್ಲ ಅದು ಮೂಗಿನ ಮೇಲಿನ ಭಾಗ, ಅಲ್ಲಿಂದ ಆರಂಭಿಸಿಕೊಂಡು ಹಣೆಯ ಮೇಲೆ ತಲೆ ಕೂದಲು ಸಿಗೋವರೆಗೂ ಕೂಡ ಧರಿಸಬೇಕು ಅಂತ ಇದೆ. ಅದರಲ್ಲಿ ಹುಬ್ಬಿನ ಮಧ್ಯಭಾಗ ಏನಿದೆ, ಸ್ವಲ್ಪ ಕೆಳಭಾಗ ಇದೆಯಲ್ಲ, ಅದನ್ನು ಕೇಶಾದಿ ಅಂತ ಕರೀತಾರೆ. ಆ ಕೇಶಾದಿ ಏನಿದೆಯಲ್ಲ ಅಲ್ಲಿಂದ ಆರಂಭಿಸಿಕೊಂಡು ಮೇಲೆ ಹಣೆಯ ಭಾಗದ ವರೆಗೆ, ಅಂದರೆ ತಲೆ ಕೂದಲು ಸಿಗೋವರೆಗೆ ಗೋಪಿಚಂದನದಿಂದ ಊರ್ಧ್ವಪುಂಡ್ರವನ್ನು ಮೇಲ್ಮುಖವಾಗಿ ಧರಿಸಬೇಕು. ಅಂದರೆ ಕೆಳಗಿಂದ ಮೇಲಕ್ಕೆ ತೀಡ್ತಾ ಹೋಗಬೇಕು, ಮಧ್ಯದಲ್ಲಿ ಮಾತ್ರ ರಂಧ್ರ ಇರಲೇಬೇಕು ಅಂತ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಆವಾಗ ತತ್ ಮಮ ಮಂದಿರಂ ಅಂತ ಪರಮಾತ್ಮ ಹೇಳುವಂತೆ ಅದವನ ಮಂದಿರ ಆಗುತ್ತೆ. ಅದರಿಂದ ಮಧ್ಯೆ ಛಿದ್ರೇಣ ಸಂಯುಕ್ತಂ ತತ್ ಛಿದ್ರಂ ಮಮ ಮಂದಿರಂ ಅಂತ ಕೃಷ್ಣಾಮೃತ ಮಹಾರ್ಣವದಲ್ಲಿ madvacharyaru ತಿಳಿಸಿದಂತೆ ಮಧ್ಯದಲ್ಲಿ ಛಿದ್ರ ಇರಬೇಕು ಹಣೆಯಲ್ಲಿ, ಅದು ಭಗವಂತನ ಮನೆಯಂತೆ ಅಂತ ವರ್ಣನೆ ಮಾಡಿದ ರೀತಿಯಲ್ಲಿ ಮಧ್ಯ ಛಿದ್ರ ಅಂತೂ ಇರಲೇಬೇಕು. ಇನ್ನು ಕೆಲವರು ಈ ಊರ್ಧ್ವಪುಂಡ್ರವನ್ನು ಹಣೆಯಲ್ಲಿ ಧರಿಸಬೇಕಾದ್ರೆ ಎರಡು ರೇಖೆಗಳನ್ನು ಜೋಡಿಸ್ತಾರೆ. ಆ ಜೋಡಿಸೋ ಉದ್ದೇಶ ಹೀಗೆ, ಅದು ಲಕ್ಷ್ಮೀನಾರಾಯಣರ ಸನ್ನಿಧಾನ, ಒಂದು ರೇಖೆ ಲಕ್ಷ್ಮಿ, ಇನ್ನೊಂದು ರೇಖೆ narayana, ಇಬ್ಬರನ್ನು ಸೇರಿಸಿರಬೇಕು, ಯಾವತ್ತೂ ಅವರಿಗೆ ವಿಯೋಗ ಆಗಬಾರ್ದು. ರೇಖೆಗಳನ್ನು ಜೋಡಿಸದೇ ಇದ್ದರೆ, ಹುಬ್ಬಿನ ಮಧ್ಯಕ್ಕೆ ಎರಡನ್ನೂ ರೇಖೆಗಳನ್ನು ಜೋಡಿಸದೇ ಇದ್ದರೆ ಲಕ್ಷ್ಮೀನಾರಾಯಣರಿಗೆ ವಿಯೋಗ ತಂದ ಹಾಗಾಗತ್ತೆ ಅಂತ ಚಿಂತನೆ ಮಾಡಿ ಜೋಡಿಸ್ಕೊಳ್ತಾರೆ. ಆದರೆ ಶಾಸ್ತ್ರದಲ್ಲಿ ತಿಳಿಸಿದ ಪ್ರಕಾರ ಆ ರೇಖೆಗಳನ್ನು ಲಕ್ಷ್ಮೀನಾರಾಯಣ ಅಂತ ಕರೀಲಿಲ್ಲ, ಮಧ್ಯದಲ್ಲಿ ರಂಧ್ರ ಇರಬೇಕು, ಅಲ್ಲಿ ಲಕ್ಷ್ಮೀನಾರಾಯಣ ಬಂದು ಕೂಡ್ತಾರೆ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನೋಡಿದಾಗ ಈ ರೀತಿಯ ವಿಯೋಗ ಚಿಂತನೆ ಮಾಡಿ ಆ ವಿಯೋಗ ಆಗಬಾರದು ಅಂತ ಎರಡನ್ನು ಜೋಡಿಸ್ಬೇಕು ಅಂತಾಗಲಿ ಇದೆಲ್ಲ ಅಷ್ಟು ಸೂಕ್ತ ಅಲ್ಲ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಮಧ್ಯದಲ್ಲಿ ರಂಧ್ರ ಅಂತೂ ಮಾಡಬೇಕು. ಎಲ್ಲಿಂದ ಶುರು ಮಾಡಬೇಕು ಅಂದಾಗ ಆ ಕೇಶಾದಿ ಅನ್ನೋ ಭಾಗದಿಂದ, ಅಂದರೆ ಹುಬ್ಬಿನ ಕೆಳಭಾಗ ಸ್ವಲ್ಪ ಏನಿದೆ ಆ ಭಾಗದಿಂದ ಪ್ರಾರಂಭ ಮಾಡಿಕೊಂಡು ಈ ಹಣೆಯಲ್ಲಿ ಊರ್ಧ್ವಪುಂಡ್ರವನ್ನು ಧರಿಸಬೇಕು ಅನ್ನೋ ಅಂಶವನ್ನು ತಿಳ್ಕೊಳ್ಬೇಕು. ಇನ್ನು ಇದಾದ ಮೇಲೆ ಇನ್ನೊಂದು ಪ್ರಶ್ನೆ ಸಹಜವಾಗಿ ಬರೋದು, ಎಲ್ಲ ಕಡೆ ಊರ್ಧ್ವಪುಂಡ್ರಗಳಲ್ಲಿ ರಂಧ್ರ ಬೇಕೋ ಬೇಡವೋ? ಈಗ ಹಣೆಯ ಭಾಗದ ಮಧ್ಯದಲ್ಲಿ ರಂಧ್ರ ಬೇಕು ಭಗವಂತನ ಸನ್ನಿಧಾನಕ್ಕೋಸ್ಕರ ಅಂತ ಹೇಳಿದ್ರಿ, ಹಾಗಾದರೆ ಎಲ್ಲ ಊರ್ಧ್ವಪುಂಡ್ರಗಳಲ್ಲೂ ಮಧ್ಯಕ್ಕೆ ರಂಧ್ರ ಬೇಕಾ ಅಂದರೆ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಸಂಪ್ರದಾಯದಲ್ಲೂ ಕೂಡ ಹಣೆಯಲ್ಲಿ ಹಚ್ಚಿಕೊಳ್ಳುವಂಥ ಯಾವ ಊರ್ಧ್ವಪುಂಡ್ರ ಇದೆ ಅಲ್ಲಿ ರಂಧ್ರವನ್ನು ಮಾಡೋದಷ್ಟೆ, ಬೇರೆ ಎಲ್ಲ ಭಾಗದಲ್ಲಿ ಆ ರೀತಿಯ ರಂಧ್ರ ಮಾಡುವಂಥ ಕ್ರಮ ಇಲ್ಲ, ಅದನ್ನು ಹಾಗೆ ಹಚ್ಕೊಳ್ತಾರೆ.
ಕೆಲವು ಸಂಪ್ರದಾಯದಲ್ಲಿ, ಇತರ ಮತ ಸಂಪ್ರದಾಯದಲ್ಲಿ ಮಧ್ಯದಲ್ಲೂ ರಂಧ್ರ ಎಲ್ಲ ಊರ್ಧ್ವಪುಂಡ್ರಗಳಲ್ಲೂ ಇದೆ. madhwa ಸಂಪ್ರದಾಯದಲ್ಲಿ ಹಾಗೆ ಇಲ್ಲ. ಮಧ್ಯ ಏನು ಹಣೆ ಭಾಗದಲ್ಲಿ ಹಚ್ಕೊಳ್ಳೋದಿದೆ, ಅಲ್ಲಿ ಮಾತ್ರ ರಂಧ್ರವನ್ನು ಮಾಡೋದಿದೆ. ಕೆಲವು ಮಾತುಗಳಲ್ಲಿ ಆಕ್ಷೇಪ ಮಾಡಿಕೊಂಡು ಇದ್ದು ಇದೆ. ಏನಂದರೆ ಎಲ್ಲ ಕಡೆ ಊರ್ಧ್ವಪುಂಡ್ರಗಳಲ್ಲಿ ಛಿದ್ರ ಮಾಡಬೇಕು, ಯಾಕೆಂದರೆ ಹಣೆಯಲ್ಲಿ ಮಾತ್ರ ಮಾಡಬೇಕು ಅನ್ಲಿಕ್ಕಿಲ್ಲ, ಬೇಕಾದಷ್ಟು ಮಾತುಗಳು ಸಿಗತ್ತೆ. ಎಲ್ಲ ಕಡೆ ಸಾಮಾನ್ಯವಾಗಿ ಊರ್ಧ್ವಪುಂಡ್ರ ಧರಿಸಬೇಕಾದ್ರೆ ಮಧ್ಯದಲ್ಲಿ ಛಿದ್ರ ಇರಬೇಕು ಅಂತ. ಆದರೆ ಸ್ಮೃತಿಮುಕ್ತಾವಲಿ ಗ್ರಂಥದಲ್ಲಿ ಕೃಷ್ಣಾಚಾರ್ಯರು ತಾವು ಅನೇಕ ರೀತಿ ವಿಚಾರ ಮಾಡಿ ತಮಗೇನು ತಿಳಿಸ್ಕೊಟ್ಟಿದ್ದಾರೆ ಅಂದರೆ, ಮಧ್ಯಭಾಗದಲ್ಲಿ ಹಣೆ ಪ್ರದೇಶದಲ್ಲಿ ಛಿದ್ರ ಇರಬೇಕು, ಮಿಕ್ಕಿದ ಕಡೆ ಹಾಗೆ ಹಚ್ಚಿಕೊಳ್ಬೇಕು, ಅಲ್ಲಿ ರಂಧ್ರ ಬೇಕು ಅಂತ ಇಲ್ಲ ಅಂತ ಶಾಸ್ತ್ರಗಳ ಅರ್ಥವನ್ನು ತೀರ್ಮಾನ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ಈ ವಿಷಯದಲ್ಲಿ ಸಂದೇಹ ಇಲ್ಲ, ಆದರೆ ಛಿದ್ರ ಮಾತ್ರ ಇರಬೇಕು ಅನ್ನೋದು ಖಂಡಿತ. ಅಷ್ಟೇ ಅಲ್ಲ, ಸೌಮ್ಯಂ ರುಜುಂ ಅಂತ ಹೇಳ್ತಾರೆ. ಚೆನ್ನಾಗಿರ್ಬೇಕಂತೆ. ಆ ಊರ್ಧ್ವಪುಂಡ ಏನು ಹಚ್ಕೊಳ್ತೀವಿ ಹಣೆಯಲ್ಲಿ, ಚೆನ್ನಾಗಿ ಆಚೆ ಈಚೆ ಆ ರೇಖೆಗಳು ಕಾಣಬೇಕು. ಅದು ವಿಷ್ಣು ಪಾದ ಅನ್ನುವ ಚಿಂತನೆಯನ್ನು ಮಾಡಬೇಕಂತೆ. ಅದು ಭಗವಂತನ ಪಾದ ಅಂತೆ, ಅದು ನಮ್ಮ ಹಣೆಯಲ್ಲಿರೋದು. ಆ ರೀತಿ ಭಗವಂತನ ಪಾದ ನಮ್ಮ ಹಣೆಯಲ್ಲಿದೆ ಅಂತ ಸದಾ ಚಿಂತಿಸಬೇಕು. ಇದು ಹೇಗೆ ಅಂದರೆ, ಗೋಪಿಚಂದನ ತೇಯೋ ಮುಂಚೆ ನೀರನ್ನು ಹಾಕ್ಕೊಳ್ತೀವಲ್ಲ, ಆ ನೀರಿನಲ್ಲಿ ವಿಷ್ಣು ಪಾದ ಇದೆ ಅಂತ ಚಿಂತಿಸ್ಬೇಕಂತೆ. ಅಷ್ಟೇ ಅಲ್ಲ, ಅದಕ್ಕೆ ತೀರ್ಥದ ನೀರನ್ನು ಸೇರಿಸ್ಕೊಳ್ತೀವಿ. ಬರೀ ನೀರಷ್ಟೇ ಅಲ್ಲ, ನಿರ್ಮಾಲ್ಯ ತೀರ್ಥ ಅದನ್ನು ಸೇರಿಸ್ಕೊಂಡು ಆಮೇಲೆ ಗೋಪಿಚಂದನದ ತೆಗೆದು ಹಚ್ಕೊಳ್ಳೋದಿದೆ. ಅಲ್ಲಿ ಸೇರಿಸ್ಕೊಳ್ಬೇಕಾದ್ರೆ ನಾವು narayana ಅಷ್ಟಾಕ್ಷರ ಮಂತ್ರಗಳನ್ನೆಲ್ಲ ಹೇಳಿ ಸೇರಿಸ್ಕೊಳ್ತೀವಿ. ಆ ನೀರು ಪವಿತ್ರ ಆಗತ್ತೆ. ನಾವು ಮೊದಲು ಉದ್ಧರಣೆಯಿಂದ ಹಾಕ್ಕೊಂಡ ನೀರು, ಆಮೇಲೆ ತೀರ್ಥದ ನೀರು ಎರಡೂ ಸೇರಿ ಪವಿತ್ರ ಆಗಿ ಅಲ್ಲಿ ಭಗವಂತನ ಪಾದ ಇದೆ ಅಂತ. ಯಾಕಂದ್ರೆ ನಿರ್ಮಾಲ್ಯ ತೀರ್ಥ ಅಂದ್ರೆ ದೇವರ ಪಾದದಿಂದ ಬಂದ ಜಲ. ಆದ್ರಿಂದ ಪಾದೋದಕ ಅನ್ನೋ ಭಾವನೆಯಲ್ಲಿ ಪಾದ ಅಂತ ಚಿಂತಿಸಿ ಪಾದದ ಮೇಲೆ ಬಿದ್ದದ್ದನ್ನು ನಾವು ಧಾರಣೆ ಮಾಡ್ತಾ ಇದ್ದೀವಿ ನಮ್ಮ ದೇಹದಲ್ಲಿ ಎನ್ನುವ ಅನುಸಂಧಾನವನ್ನು ಈ ಸಂದರ್ಭದಲ್ಲಿ ಮಾಡಬೇಕು. ಈ ವಿಷಯವನ್ನ ತಪ್ಪದೆ ನಾವು ತಿಳಿದುಕೊಳ್ತಾ ಮುಂದಕ್ಕೆ ಊರ್ಧ್ವಪುಂಡ್ರವನ್ನ ಧರಿಸಬೇಕಾದ್ರೆ ಬ್ರಾಹ್ಮಣರು 12 ಊರ್ಧ್ವಪುಂಡ್ರವನ್ನ ಧರಿಸ್ತಾರೆ. ಇನ್ನು ಕ್ಷತ್ರಿಯರು, ವೈಶ್ಯರು, ಶೂದ್ರರು ಇವರೆಲ್ಲ ಹೇಗೆ ಧರಿಸಬೇಕು ಅಂತ ತಿಳಿಯೋಣ. ಅದರಲ್ಲಿ ಕ್ಷತ್ರಿಯರಾಗಬೇಕಾದ್ರೆ ಹಣೆಯಲ್ಲಿ ಒಂದು ನಾಮವನ್ನು ಧರಿಸಬೇಕು, ಊರ್ಧ್ವಪುಂಡ್ರವನ್ನ. ಎದೆಯಲ್ಲಿ ಆಚೆ ಈಚೆ ಎರಡು ಭಾಗದಲ್ಲಿ ಎರಡು ಊರ್ಧ್ವಪುಂಡ್ರವನ್ನ ಧರಿಸಬೇಕು. ಇನ್ನು ಭುಜಗಳಲ್ಲಿ ಎರಡು ಊರ್ಧ್ವಪುಂಡ್ರವನ್ನ ಧರಿಸಬೇಕು ಅಂತ ಹೀಗೆ ಒಟ್ಟು 4 ಅಂತ ಹೇಳ್ತಾರೆ. ಅಂದರೆ ಹಣೆಯಲ್ಲಿ ಇರುವಂಥ ಬಿಟ್ಟು ದೇಹಕ್ಕೆ ಹಚ್ಚಿಕೊಂಡಾಗ ಎರಡು ಭುಜಗಳಲ್ಲಿ ಮತ್ತೆ ಎರಡು ಕಡೆ ಎದೆ ಪ್ರದೇಶದಲ್ಲಿ, ಹೀಗೆ ನಾಲ್ಕು ಅಂತ ಈ ಅರ್ಥದಲ್ಲಿ ತಿಳಿಸಿದ್ದಾರೆ. ಇನ್ನು ವೈಶ್ಯರು ತಾವು ಹಣೆಯ ಮೇಲೆ ಒಂದು, ಎದೆಯ ಮೇಲೆ ಒಂದು, ಹೀಗೆ ಎರಡು ನಾಮಗಳನ್ನು ಧರಿಸಬೇಕು. ಇನ್ನು ಶೂದ್ರರು ತಾವು ಹಣೆಯಲ್ಲಿ ಮಾತ್ರ ಊರ್ಧ್ವಪುಂಡ್ರವನ್ನು ಧರಿಸಬೇಕು ಅಂತ ಇಷ್ಟು ವಿಧವಾಗಿ ಯಾವ ಬೆರಳಿನಿಂದ ಹಚ್ಚಿಕೊಳ್ಬೇಕು ಊರ್ಧ್ವಪುಂಡ್ರವನ್ನು, ಹಾಗೆ ಛಿದ್ರ ಎಲ್ಲಿರಬೇಕು ಎಲ್ಲಿರಬಾರದು, ಅದರ ಜೊತೆಯಲ್ಲಿ ಯಾವ ಯಾವ ವರ್ಣದವರು ಯಾವ ಯಾವ ರೀತಿ ಎಷ್ಟು ಊರ್ಧ್ವಪುಂಡಗಳನ್ನು ಧರಿಸಬೇಕು ಅನ್ನೋ ವಿಷಯಗಳನ್ನು ಈ ಸಂಚಿಕೆಯಲ್ಲಿ ನಾವು ಗಮನಿಸಿದ್ದೇವೆ. ಇಷ್ಟೇ ಅಲ್ಲದೆ ಮತ್ತೊಂದು ಮುಖ್ಯವಾದ ಪ್ರಸಂಗ, ಪುರಾಣದಲ್ಲೆಲ್ಲ ದೇವತೆಗಳು ಕೂಡ ತಾವು ಗೋಪಿಚಂದನವನ್ನು ಲೇಪನ ಮಾಡಿಕೊಂಡಿದೆ, ಅಂದರೆ ಅದರ ಮುಖಾಂತರ ಊರ್ಧ್ವಪುಂಡ್ರವನ್ನು ಧರಿಸಿಕೊಂಡು ತಾವು ಜಯವನ್ನು ಸಾಧಿಸ ಪ್ರಸಂಗವೂ ಕೂಡ ಇದೆ. ಆ ಪ್ರಸಂಗವನ್ನು ವರ್ಣನೆ ಮಾಡ್ತಾರೆ ಪುರಾಣದಲ್ಲಿ. ಹೇಗೆ ಅಂದರೆ, ಬ್ರಹ್ಮನ್ ವೃತ್ರ ಭಜಾತ್ ಸರ್ವೇ ವಯಂ ತ್ವಾಂ ಶರಣಂ ಗತಾಃ. ಎಲ್ಲ ದೇವತೆಗಳಿಗೆ ಒಂದು ಸಂದರ್ಭದಲ್ಲಿ ಭಯ ಆಯಿತು. ಯಾರಿಂದ? ತ್ವಷ್ಟೃ ಪ್ರಜಾಪತಿಯ ಮಗನಾದ ವೃತ್ರಾಸುರನಿಂದ ಭಯ ಆಯಿತು. ಯಾಕೆ ವೃತ್ರಾಸುರ ಭಯವನ್ನು ನೀಡಿದ ಎಲ್ಲರಿಗೂ? ಅದು ವೃತ್ರಾಸುರ ಹುಟ್ಟಿದ್ದೇ ಎಲ್ಲ ದೇವತೆಗಳಿಗೆ ಭಯ ಉಂಟು ಮಾಡಲಿಕ್ಕೆ, ವಿಶೇಷವಾಗಿ ಇಂದ್ರದೇವರನ್ನ ಕೊಲ್ಲಿಕ್ಕೆ ಅಂತಲೇ ತ್ವಷ್ಟೃ ಪ್ರಜಾಪತಿಗಳು ಒಂದು ಯಾಗವನ್ನು ಮಾಡಿ ವೃತ್ರಾಸುರನ ಸೃಷ್ಟಿಯನ್ನು ಮಾಡ್ತಾರೆ. ಇದಕ್ಕೆ ಮೂಲ ಕಾರಣ ತ್ವಷ್ಟೃ ಪ್ರಜಾಪತಿ ಯಾಕೆ ಹೀಗೆ ಯಾಗವನ್ನು ಮಾಡ್ತಾನೆ ಅಂದರೆ, ವಿಶ್ವರೂಪಾಚಾರ್ಯರನ್ನು ಇಂದ್ರ ತಾನು ವಧೆ ಮಾಡಿರ್ತಾನೆ, ಸಂಹಾರ ಮಾಡಿರ್ತಾನೆ. ಹಾಗಾಗಿ ತನ್ನ ತಂದೆ ವಿಶ್ವರೂಪಾಚಾರ್ಯರನ್ನ ಕೊಂದ ಇಂದ್ರನನ್ನು ಬಿಡಬಾರದು ಅಂತ ಒಂದು ಯಾಗವನ್ನು ಮಾಡಿ ವೃತ್ರಾಸುರನನ್ನು ಸೃಷ್ಟಿ ಮಾಡ್ತಾನೆ. ವೃತ್ರಾಸುರ ಎಲ್ಲರಿಗೂ ಭಯವನ್ನು ಉಂಟು ಮಾಡ್ತಾನೆ ದೇವತೆಗಳಿಗೆ. ದೇವತೆಗಳಿಗೆ ಭಯವಾಗಿ ಅವನ ರೂಪವನ್ನು ನೋಡಲಿಕ್ಕೆ ಸಾಧ್ಯ ಆಗಲ್ಲ, ಅಷ್ಟು ದೊಡ್ಡ ರೂಪ, ಬಹಳ ರಾಕ್ಷಸ ಸ್ವಭಾವದಿಂದ ಎಲ್ಲರನ್ನು ಪೀಡಿಸಲಿಕ್ಕೆ ಬಂದಾಗ ಬ್ರಹ್ಮದೇವರ ಬಳಿ ಹೋಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಆಗ ಬ್ರಹ್ಮದೇವರನ್ನು ಕೇಳಿದಾಗ ಬ್ರಹ್ಮದೇವರು ಹೇಳ್ತಾರೆ, ಈ ಥರ ಪರಿಸ್ಥಿತಿ ಬಂದಾಗ ನನಗೆ ಉಪಾಯವನ್ನು ಪರಮಾತ್ಮನೇ ಮುಂಚೆ ತಿಳಿಸಿದ್ದಾನೆ, ಆ ಉಪಾಯವನ್ನು ನಿಮಗೆ ಹೇಳ್ತೀನಿ ಕೇಳಿ. ನಿಮಗೆ ಜಯ ಆಗಬೇಕು ಅಂದರೆ ಒಂದು ಕೆಲಸ ಮಾಡಿ. ಏನು ಮಾಡಿ ಅಂತಂದರೆ, ಭಗವಂತನ ದೇಹದಲ್ಲಿ ಗೋಪಿಚಂದನದ ಲೇಪನ ಆಗಿದೆ. ದೇವರು ಗೋಪಿಚಂದನವನ್ನು ತನ್ನ ದೇಹದಲ್ಲಿ ಧರಿಸಿದ್ದಾನೆ. ಆ ಚಂದನವನ್ನು ನೀವು ನಿಮ್ಮ ದೇಹದಲ್ಲಿ ಧರಿಸಿ ನೀವು ಯುದ್ಧಕ್ಕೆ ಹೊರಟ್ರೆ ನಿಮ್ಮನ್ನು ಸೋಲಿಸುವವರು ಯಾರೂ ಇರೋದಿಲ್ಲ. ಹಾಗಾಗಿ ಗೋಪಿಚಂದನದಿಂದ ಊರ್ಧ್ವಪುಂಡ್ರವನ್ನು ಧರಿಸ್ಕೊಂಡು, ಶಂಖಚಕ್ರ ಆಯುಧಗಳನ್ನು ಧರಿಸ್ಕೊಂಡು, ಮಾಲೆಗಳನ್ನು ಹಾಕ್ಕೊಂಡು ಹಾರವಾಗಿ ನೀವು ಹೊರಡಿ ಯುದ್ಧ ಮಾಡಿ. ಆಗ ನಿಮಗೆ ಎಂದಿಗೂ ಕೂಡ ಪರಾಜಯ ಅನ್ನೋದು ಇರಲ್ಲ ಅಂತ ಹೀಗೆ ಬ್ರಹ್ಮದೇವರು ತಾವು ಎಲ್ಲ ದೇವತೆಗಳಿಗೆ ತಿಳಿಸ್ತಾರೆ. ಆ ಪ್ರಕಾರವಾಗಿ ಎಲ್ಲ ದೇವತೆಗಳು ತಾವು ಗೋಪಿಚಂದನವನ್ನು ಬಳಸಿ ತಾವು ಊರ್ಧ್ವಪುಂಡವನ್ನು ದೇಹಕ್ಕೆ ಹಚ್ಚಿಕೊಂಡು ವೃತ್ರಾಸುರನ ಜೊತೆಗೆ ಯುದ್ಧ ಮಾಡಲಿಕ್ಕೆ ಅಂತ ಹೊರಡ್ತಾರೆ. ಆಗ ಪರಾಜಯ ದೇವತೆಗಳಿಗಾಗಲಿಲ್ಲ, ದೇವತೆಗಳೆಲ್ಲ ಗೆದ್ರು. ಹೀಗೆ ಯಾವುದೇ ಕಾರ್ಯ ಸಫಲ ಆಗಬೇಕು ಅಂತಾದರೆ ಗೋಪಿಚಂದನವನ್ನು ಧಾರಣೆ ಮಾಡಿಕೊಂಡು, ಅಂದರೆ ಗೋಪಿಚಂದನ ಧಾರಣೆ ಅಂದರೆ ಗೋಪಿಚಂದನದಿಂದ ಊರ್ಧ್ವಪುಂಡಗಳನ್ನು ಆಯಾಯ ಆಕಾರದಲ್ಲಿ, ಆಯಾಯ ಪರಿಮಾಣದಲ್ಲಿ, ಆಯಾಯ ಭಗವಂತನ ನಾಮಸ್ಮರಣೆಯೊಂದಿಗೆ ಧಾರಣೆ ಮಾಡಿದಾಗ ಖಂಡಿತ ಆ ಕಾರ್ಯದಲ್ಲಿ ಯಶಸ್ಸು ಅನ್ನೋದು ಸಿಗತ್ತೆ ಅಂತ ಈ ದೇವತೆಗಳು ಕೂಡ ತಮಗಾದ ಒಂದು ಪ್ರಸಂಗ ಏನಿದೆ ಅದನ್ನು ಬ್ರಹ್ಮದೇವರ ಬಳಿ ನಿವೇದನೆ ಮಾಡಿಕೊಂಡಾಗ ಬ್ರಹ್ಮದೇವರ ಮುಖಾಂತರ ಪಡೆದುಕೊಂಡ ಪರಿಹಾರ ದೊಡ್ಡ ದೊಡ್ಡ ಯಾಗ ಮಾಡೋದಲ್ಲ, ದೊಡ್ಡ ದೊಡ್ಡ ಧ್ಯಾನವೂ ಅಲ್ಲ, ದೊಡ್ಡ ದೊಡ್ಡ ತಪಸ್ಸಲ್ಲ, ಕೇವಲ ಒಂದೇ ಗೋಪಿಚಂದನದಿಂದ ಊರ್ಧ್ವಪುಂಡ ಧಾರಣೆ, ಶಂಖಚಕ್ರಾದಿ ಮುದ್ರೆಗಳ ಧಾರಣೆ, ಹಾಗೆ ಅಕ್ಷಮಾಲಾದಿ ಸರಗಳ ಧಾರಣೆ ಇಷ್ಟೆ. ಈ ರೀತಿಯಲ್ಲಿ ಸುಲಭವಾದ ಒಂದು ಉಪಾಯ ಎಲ್ಲ ವಿಘ್ನಗಳನ್ನು ದಾಟಲಿಕ್ಕೆ ಅಂದರೆ ಅದು ಗೋಪಿಚಂದನದಿಂದ ಊರ್ಧ್ವಪುಂಡ್ರವನ್ನು ಧರಿಸೋದು ಅಂತ ತಿಳಿಸ್ತಾ ಇನ್ನೂ ಹಲವು ವಿಷಯಗಳನ್ನು ನಾವು ಪುನಃ ಮುಂದಿನ ಸಂಚಿಕೆಯಲ್ಲಿ ವಿಶೇಷವಾಗಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ಹರಿವಾಯು ಗುರುಗಳ ಅನುಗ್ರಹ ಆಗಲಿ ಅಂತ ಪ್ರಾರ್ಥಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.